ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಶ್ ಪರಿವಾರ್.
ಲೋಕಸಭಾ ಚುನಾವಣೆಯ ಪ್ರಯುಕ್ತ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರ ಭರ್ಜರಿ ಪ್ರಚಾರ. ಬೆಳಗಾವಿಯ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಸಾಮಾಜಿಕ ಕೆಲಸಗಳೊಂದಿಗೆ ಗುರುತಿಸಿಕೊಂಡಿರುವ ಅವರಿಗೆ ಮತ ನೀಡಿ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಶಾಸಕ ಲಕ್ಷ್ಮಣ್ ಸವದಿ ವಿನಂತಿಸಿದರು. ರಾಮದುರ್ಗ ಪಟ್ಟಣದಲ್ಲಿ ನೂರಾರು ಸಂಖ್ಯೆಯಲ್ಲಿ ಬೈಕ್ ರ್ಯಾಲಿ ಮೂಲಕ ಮತಯಾಚನೆ ಹಾಗೂ ರಸ್ತೆ ಉದ್ದಕ್ಕೂ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕಿ ಎಂದು ಕೂಗಿನೊಂದಿಗೆ ಬೈಕ್ ರ್ಯಾಲಿ ಯಶಸ್ವಿಯಾಗಿ ಮಾಡಲಾಯಿತು. ಇದೇ ವೇಳೆಯಲ್ಲಿ ಮಾತನಾಡಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ನನ್ನ ಮಗ ನಿಮ್ಮ ಸೇವಕ ಹಾಗೂ ನಿಮ್ಮ ಮನೆಯ ಮಗ, ಈತನನ್ನು ಬಿಟ್ಟು ಹೊರಗಿನವರಿಗೆ ಅವಕಾಶ ನೀಡಬೇಡಿ, ಮತವನ್ನು ನಿಮ್ಮ ಮನೆಯ ಮಗನಾದ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ನೀಡಿ ಹಾಗೂ ಉನ್ನತ ಮಟ್ಟದ ವಿದ್ಯಾಭ್ಯಾಸ ಕೂಡ ಮಾಡಿಕೊಂಡಿದ್ದಾನೆ. ಇನ್ನು ಸ್ಥಳೀಯವಾಗಿ ಯುವಕರ ನಿರುದ್ಯೋಗ ಹಾಗೂ ಜಿಲ್ಲೆಯ ಒಂದು ಬೆಳವಣಿಗೆಗೆ ಶ್ರಮ ಪಡುತ್ತಾನೆ, ನಿಮ್ಮ ಮತ ಅವನಿಗೆ ತುಂಬಾ ಅವಶ್ಯಕ ಎಂದು ಮತಯಾಚನೆ ಮಾಡಿದರು. ನಂತರ ಮಾತನಾಡಿದ ಶಾಸಕ ಲಕ್ಷ್ಮಣ್ ಸವದಿ, ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಮತವನ್ನು ಹಾಕಿ ಎಂದು ಕೇಳುವುದರ ಜೊತೆಗೆ ಬಿಜೆಪಿ ಮುಖಂಡರ ಕೆಲಸ ಕಾರ್ಯಗಳ ವೈಫಲ್ಯತೆ ಬಗ್ಗೆ ಮಾತನಾಡಿದರು. ಇನ್ನು ಬೈಕ್ ರ್ಯಾಲಿಯಲ್ಲಿ ಸಚಿವೆ ಹಾಗೂ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್, ಶಾಸಕ ಲಕ್ಷ್ಮಣ್ ಸವದಿ, ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯಾದ ಮೃಣಾಲ್ ಹೆಬ್ಬಾಳ್ಕರ್, ಸ್ಥಳೀಯ ಶಾಸಕ ಅಶೋಕ ಪಟ್ಟಣ್ ಹಾಗೂ ಅವರ ಸಹೋದರ ಪ್ರದೀಪ್ ಪಟ್ಟಣ್ ಮತ್ತು ಹಲವಾರು ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ದುರ್ಗಕ್ಕೆ ಲಕ್ಷ್ಮಣ ಬಂದೀನಿ. ಯಾಕೆ? ಭಾರತ್ ಮಾತಾಕಿ. ನೋಡ್ರಿ, ಬಿಜೆಪಿ ಅವ್ರಿಗೆ ಗೊತ್ತಾಗ್ಬೇಕು. ಬಿಜೆಪಿ ಅವ್ರು ಏನಂದಾರ ಅಂದ್ರೆ ಈ ದೇಶಭಕ್ತಿ ಗುತ್ತಿಗೆ ತಗೊಂಡವ್ರಂಗ್ ಮಾಡಕತ್ತಾರ ಅವ್ರು. ಈ ದೇಶ ನಾವೇ ರಕ್ಷಣೆ ಮಾಡ್ತೀವಿ ಅಂತ ತಿಳ್ಕೊಂಡಿದ್ದಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದಿದ್ದು ಕಾಂಗ್ರೆಸ್. ಇವ್ರು ಹುಟ್ಟಿದ್ದು ಹತ್ತೊಂಬತ್ ನೂರ ಐವತ್ತರಲ್ಲಿ. ಯಾವಾಗ? ಹತ್ತೊಂಬತ್ ನೂರ ಐವತ್ತು. ಸ್ವಾತಂತ್ರ್ಯ ಯಾವಾಗ ಸಿಕ್ತು ಅಂದ್ರೆ ಸ್ವಾತಂತ್ರ್ಯ ನಂತರ ಇವರು ಬಂದ್ರಲ್ಲ, ಅದಕ್ಕೆ ನೀವು ಅವ್ರು ಬಿಜೆಪಿ ಅವ್ರಿಗೆ ಗೊತ್ತಾಗ್ಬೇಕು. ರಾಮದುರ್ಗ ಚೌಕಿನೊಳಗ ರಾಮದುರ್ಗ ಜನ ಏನ್ ಹೇಳಿದ್ರು ಅನ್ನೋದು ಮೋದಿ ಅಜ್ಜಗೂ ಗೊತ್ತಾಗ್ಬೇಕು, ಯಡಿಯೂರಪ್ಪ ಅಜ್ಜಗೂ ಗೊತ್ತಾಗ್ಬೇಕು. ಭಾರತ್ ಮಾತಾ ಕಿ.
ತಮ್ಮೆಲ್ಲರ ಒಂದು ಸಹಕಾರದಿಂದ ಈ ಒಂದು ತಮ್ಮೆಲ್ಲರ ಉತ್ಸಾಹವನ್ನು ನೋಡಿದ್ರೆ ಎರಡು ಗಂಟೆಗಳ ಕಾಲ ರಾಮದುರ್ಗ ಸಿಟಿಯನ್ನ ಇವತ್ತು ಮುಂಬರುವಂತ ಲೋಕಸಭಾ ಚುನಾವಣೆಯ ನಿಮಿತ್ತ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂತ ಮೃಣಾಲ್ ಹೆಬ್ಬಾಳ್ಕರ್ ಅವರ ಜೊತೆಯಲ್ಲಿ ತಮ್ಮೆಲ್ಲರ ಒಂದು ಸಹಕಾರದಿಂದ ಇವತ್ತು ಇಡೀ ಸಿಟಿಯನ್ನ ನಾವು ಪ್ರದಕ್ಷಿಣೆಯನ್ನ ಹಾಕಿದ್ದೇವೆ.
ಕ್ಷೇತ್ರದಲ್ಲಿ ಓಡಾಡ್ತಾ ಇದೀವಿ ನಾನು ಮತ್ತೆ ನನ್ನ ಮಗ ಮೃಣಾಲ್ ಹೆಬ್ಬಾಳ್ಕರ್. ಯಾವ ಊರಿಗೆ ಹೋಗ್ಲಿ, ಯಾವ ಗಲ್ಲಿಗೆ ಹೋಗ್ಲಿ, ಯಾರ ಓಣಿಗೆ ಹೋಗ್ಲಿ, ಪ್ರತಿಯೊಬ್ರು ಒಂದೇ ಮಾತನ್ನ ಹೇಳ್ತಾರೆ, ಈ ಬಾರಿ ನಾವು ಮನೆ ಮಗನಿಗೆ ಆಶೀರ್ವಾದ ಮಾಡ್ತೀವಿ, ಹುಬ್ಬಳ್ಳಿ ಧಾರವಾಡದ ಯಾರು ಮಾಡಂಗಿಲ್ಲ. ಪ್ರತಿಯೊಂದು ಗಲ್ಲಿಯಲ್ಲಿ ಹೆಣ್ಣು ಮಕ್ಕಳು, ಪ್ರತಿಯೊಬ್ಬ ಯುವಕರು, ಹಿರಿಯರು ಒಂದೇ ಮಾತನ್ನ ಹೇಳ್ತಾ ಇದ್ದಾರೆ, ನಾವು ಬೆಳಗಾವಿ ಜಿಲ್ಲೆಯ ಸ್ವಾಭಿಮಾನಿ ಜನಗಳಿದ್ದೀವಿ, ನಮ್ಮ ಜಿಲ್ಲೆಗೆ ಅನ್ಯಾಯ ಮಾಡಿದವ್ರನ್ನ ನಾವು ಖಂಡಿತ ನಾವು ಅವ್ರಿಗೆ ಶಿಕ್ಷೆಯನ್ನ ಕೊಡ್ತೀವಿ, ಖಂಡಿತವಾಗ್ಲೂ ನಾವು ನಮ್ಮ ಮನೆ ಮಗನಿಗೆ ಆಶೀರ್ವಾದ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಇಷ್ಟೊಂದು ಯುವಕರು ಈ ಒಂದು ಆಗಿರ್ಬೋದು, ದೇಶಕ್ಕೆ ಒಂದು ದೊಡ್ಡ ಕೊಡುಗೆಯನ್ನ ತಾವು ಇವತ್ತು ಕೊಡಬಹುದು. ಮೃಣಾಲ್ ಹೆಬ್ಬಾಳ್ಕರ್ ಒಬ್ಬ ಯುವಕ ಕನಸನ್ನ ಕಂಡಿದ್ದಾನೆ, ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡಿಸಿದ್ದೀನಿ, ಸಿವಿಲ್ ಇಂಜಿನಿಯರ್ ಇದ್ದಾನೆ. ಜಿಲ್ಲೆಯ ಎಲ್ಲ ಮುಖಂಡರ ಒಂದು ಆಶೀರ್ವಾದದಿಂದ ಇವತ್ತು ಬೆಳಗಾವಿ ಪಾರ್ಲಿಮೆಂಟ್ಗೆ ಮೃಣಾಲ್ ಹೆಬ್ಬಾಳ್ಕರ್, ಚಿಕ್ಕೋಡಿ ಪಾರ್ಲಿಮೆಂಟ್ಗೆ ಪ್ರಿಯಾಂಕಾ ಜಾರಕಿಹೊಳಿಗೆ ಇಬ್ಬರು ಯುವಕರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಅನ್ನ ಕೊಟ್ಟಿದೆ. ಬಂಧುಗಳೇ, ಒಂದು ದೊಡ್ಡ ಅವಕಾಶ, ಎಲ್ಲ ಯುವಕರಿಗೆ, ಹಿರಿಯರಿಗೆ ಒಂದು ದೊಡ್ಡ ಅವಕಾಶ. ಈ ಒಂದು ಸುವರ್ಣ ಅವಕಾಶವನ್ನ ನಾವ್ಯಾರೂ ಕಳೆದುಕೊಳ್ಬಾರ್ದು. ಅವನು ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ. ಮೂವತ್ತೊಂದು ವರ್ಷದ ಯುವಕ ನಿಮ್ಮ ಸೇವೆಯನ್ನ ಮಾಡ್ತೀನಿ ಅಂತ ಹೇಳಿ ಇವತ್ತು ಮುಂದೆ ಬಂದಿದ್ದಾನೆ. ಮುಂಬರುವಂತ ದಿನದಲ್ಲಿ ನಿಮ್ಮೆಲ್ಲರ ಧ್ವನಿಯಾಗಿ ಡೆಲ್ಲಿಯ ಪಾರ್ಲಿಮೆಂಟ್ ನಲ್ಲಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾನೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯಿಂದ ಸುಮಾರು ಇಪ್ಪತ್ತಾರು ಜನ, ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೈದು ಜನ ಸಂಸದರು ಆರಿಸಿ ಡೆಲ್ಲಿಗೆ ಹೋಗಿದ್ರು. ಇಷ್ಟೊಂದು ಭೀಕರ ಬರಗಾಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತ ಇದ್ರೂ ಕೂಡ ಯಾವೊಬ್ಬ ಸಂಸದರು ಕೂಡ ಪ್ರಧಾನಮಂತ್ರಿ ಎದುರುಗಡೆ ಆಗ್ಲಿ ಅಥವಾ ಪಾರ್ಲಿಮೆಂಟ್ ಅಲ್ಲಾಗ್ಲಿ ಕರ್ನಾಟಕಕ್ಕೆ ಆಗ್ತಾ ಇರುವಂತ ಅನ್ಯಾಯದ ವಿರುದ್ಧ ಯಾರೂ ಹೋರಾಡ್ಲಿಲ್ಲ, ಯಾರೂ ಧ್ವನಿ ಎತ್ತಲಿಲ್ಲ. ಎಂತ ವಿಪರ್ಯಾಸ ನೋಡಿ ಬಂಧುಗಳೇ. ಆದ್ರೆ ಇವತ್ತು ಕರ್ನಾಟಕ ರಾಜ್ಯದ ಜನರ ಮತಗಳು ಅದನ್ನ ಕೇಳಲಿಕ್ಕೆ ಅವ್ರು ಬಂದಿದ್ದಾರೆ. ಕರ್ನಾಟಕದಲ್ಲಿ ಬರಗಾಲ ಇದ್ರೆ ನಮ್ಮ ತೆರಿಗೆ ಹಣವನ್ನ ನಮಗೆ ಕೊಡಿ, ನಮ್ಮ ತೆರಿಗೆ ನಮ್ಮ ಹಕ್ಕು. ನಾವೇನು ಜಿ ಎಸ್ ಟಿ ಅನ್ನ ಕಟ್ತೀವಿ, ನಾವೇನು ಸೆಲ್ ಟ್ಯಾಕ್ಸ್ ಅನ್ನ ಕಟ್ತೀವಿ, ನಾವೇನು ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ತೀವಿ, ಇದನ್ನ ನಮಗ್ ವಾಪಸ್ ಕೊಡಿ ಅಂತಂದ್ರೆ ನಮಗೆ ನಮ್ಮ ತೆರಿಗೆ ಹಣವನ್ನು ವಾಪಸ್ ಕೊಡ್ಲಿಲ್ಲ. ಯಾಕಂತಂದ್ರೆ ಡೆಲ್ಲಿ ಅವರಿಗೆ, ಪ್ರಧಾನಮಂತ್ರಿಗಳಿಗೆ ಕರ್ನಾಟಕ ರಾಜ್ಯದ ಜನತೆ ಮೇಲೆ ಸಿಟ್ಟಿದೆ. ಯಾಕಂತಂದ್ರೆ ತಾವೆಲ್ಲರೂ ನಮಗೆ ಆಶೀರ್ವಾದ ಮಾಡಿ ಒಂದು ನೂರ ಮೂವತ್ತಾರು ಸೀಟ್ಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ತಾವು ನಮಗೆ ಸರ್ಕಾರವನ್ನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ.
ಮೋದಿಜಿ ಅವರು ಹೇಳ್ತಾರೆ, ಬಂಧುಗಳೇ, ನಾನು ಪ್ರಧಾನಮಂತ್ರಿಗಳಿಗೆ ಟೀಕೆ ಮಾಡಕ್ ಹೋಗಲ್ಲ, ಆದ್ರೆ ಮೋದಿಜಿ ಅವರು ಒಂದ್ ಮಾತನ್ನ ಹೇಳ್ತಾರೆ, ಸಬ್ಕಾ ಸಾಥ್, ಸಬ್ಕಾ ವಿಶ್ವಾಸ್, ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ಆದ್ರೆ ಇದೇನಾ?